ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇತ್ತೀಚೆಗೆ ವಿಜಯೇಂದ್ರ ಅವರು ಸಂತೋಷ್ ಲಾಡ್ ಅವ್ರ ಬಗ್ಗೆ ಆಡಿರ್ತಕ್ಕಂಥ ಮಾತು. ವಿಜಯೇಂದ್ರ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ ಅನಿಸುತ್ತೆ. ಯಾಕಂದರೆ ಸಂತೋಷ್ ಲಾಡ್ ಎಂಥ ರಾಜಕಾರಣಿ, ಎಂಥ ವ್ಯಕ್ತಿ ಅಂತೇಳಿ ಅವ್ರಿಗೆ ಗೊತ್ತಿಲ್ಲದೆ ಮಾತಾಡಿದ್ದಾರೆ ಅನಿಸುತ್ತೆ. ಗೊತ್ತಿಲ್ಲದೆ ಇದ್ದರೆ ಅವ್ರು ತಿಳ್ಕೊಂಡು ಮಾತಾಡೋದು ಉತ್ತಮ. ಯಾಕಂದರೆ ಸಂತೋಷ್ ಲಾಡ್ ಅವರು ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಅವರೊಂದು ಶಕ್ತಿ. ಈ ರಾಜ್ಯದ, ಈ ನಾಡಿಗೋಸ್ಕರ ಅವರು ಅನೇಕ ಕಾರ್ಯಗಳನ್ನು, ಸೇವೆಗಳನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಶೈಕ್ಷಣಿಕ ಮತ್ತು ರೈತಾಪಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರು ಅನೇಕ ವಿದ್ಯಾರ್ಥಿಗಳಿಗೆ ಶಾಲಾ ಫೀಸ್ಗಳನ್ನು ತುಂಬಿದ್ದಾರೆ ಮತ್ತು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅವರ ಆಸಕ್ತಿ ತೋರದಲ್ಲಿ ಅವ್ರಿಗೂ ಸಹ ಸಹಾಯ ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಗೆ IAS, KAS ಅಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಹ ಅವರು ತಮ್ಮದೇ ಆದಂಥ ತರಬೇತಿ ಕೇಂದ್ರಗಳನ್ನು ತೆರೆದು ಅವರಿಗೆಲ್ಲ ತರಬೇತಿ ಕೊಟ್ಟು ಹೆಚ್ಚಿನ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಅವರು ರಾಜಕೀಯವಾಗಿ ಅನೇಕ ಜನರನ್ನು ತಮ್ಮ ಜೊತೆಗೆ ಕರೆದುಕೊಂಡೋಗಿದ್ದಾರೆ. ತಾವು ಒಂದೇ MLA ಅಥವಾ ಮಿನಿಸ್ಟರ್ ಆಗದೇ ತಮ್ಮ ಜೊತೆಲಿರ್ತಕ್ಕಂಥ ಬರುವಂಥ ಎಲ್ಲ ಸ್ನೇಹಿತರನ್ನು ಸಹ MLAಗಳನ್ನು ಮಾಡಿದ್ದಾರೆ, ಮಿನಿಸ್ಟರ್ಗಳನ್ನು ಮಾಡಿದ್ದಾರೆ. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ಅವರು ತಮಗೆ ಶಕ್ತಿ ಮೀರಿ ಕೆಲಸಗಳನ್ನು ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಅವರು ತಮಗೆ ಅನೇಕ ಮಿತ್ರರನ್ನು ಹೊಂದಿದ್ದಾರೆ. ತಮ್ಮ ಸ್ವಪಕ್ಷದಲ್ಲಿ ಅಲ್ಲದೆ ಅವರು ಬೇರೆ ಬೇರೆ ಪಕ್ಷದಲ್ಲಿ, ಉದಾಹರಣೆಗೆ ನಮ್ಮ ಜಿಲ್ಲೆಯಲ್ಲಿ ತೊಗೊಂಡ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಅವರು ಶ್ರೀರಾಮುಲು ಅವರು ಬೇರೆ ಪಕ್ಷದಲ್ಲಿದ್ದರೂ ಅವ್ರಿಗೆ ಒಳ್ಳೆಯ ಸ್ನೇಹಿತರು, ಜನಾರ್ದನ್ ರೆಡ್ಡಿ ಅವರು ಒಳ್ಳೆಯ ಸ್ನೇಹಿತರು, ಆನಂದ್ ಸಿಂಗ್ ಅವರು ಒಳ್ಳೆಯ ಸ್ನೇಹಿತರು. ಇಂಥ ಒಬ್ಬ ಧೀಮಂತ ನಾಯಕ, ಭವಿಷ್ಯದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವಂಥ ನಾಯಕನ ಬಗ್ಗೆ ವಿಜಯೇಂದ್ರ ಯಡಿಯೂರಪ್ಪ ಅವರು ಭಾಳ ಕೀಳಾಗಿ ಮಾತಾಡಿದ್ದಾರೆ. ಅವರ ಒಂದು ಮಾತು ಅವರ ಅಭಿಮಾನಿಗಳಾದಂಥ ನಮಗೆಲ್ಲ ತುಂಬ ನೋವನ್ನು ಉಂಟು ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾರ ಬಗ್ಗೆನೂ ಅವರು ವಿಜಯೇಂದ್ರ ಅವರು ಕೆಟ್ಟದಾಗಿ ಮಾತಾಡೋದಾಗಲಿ, ಯಾವುದೇ ಒಂದು ಲೀಡರ್ ಬಗ್ಗೆ ಆಗಲಿ ಮಾತಾಡೋಕ್ಕಿಂತ ಮುಂಚೆ ಪೂರ್ವಾಪರಗಳನ್ನು ತಿಳ್ಕೊಂಡು ಮಾತಾಡಬೇಕು. ಸಂತೋಷ್ ಲಾಡ್ ಅವರ ಮಾಡಿರ್ತಕ್ಕಂಥ ಕೆಲಸಗಳೇ ಅದಕ್ಕೆ ಉದಾಹರಣೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಅನೇಕ ಸೇವೆಗಳನ್ನು ಸಲ್ಲಿಸಿದ್ದಾರೆ. ಕಲಘಟಗಿ ಕ್ಷೇತ್ರದಲ್ಲಿ ರೈತರಿಗೋಸ್ಕರ ಸ್ವಂತ ದುಡ್ಡಿನಿಂದ ಬೋರ್ವೆಲ್ಗಳನ್ನು ಹಾಕಿಸ್ಕೊಟ್ಟಿದ್ದಾರೆ. JCBಗಳನ್ನಿಟ್ಟು ವ್ಯವಸಾಯ ಮಾಡ್ತಕ್ಕಂಥ ಜಮೀನುಗಳನ್ನು ಸಮತಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಅನೇಕ ಲಕ್ಷಾನುಗಟ್ಟಲೆ ಸಾಮೂಹಿಕ ವಿವಾಹಗಳನ್ನು ತಮ್ಮ ಸ್ವಂತ ದುಡ್ಡಿನಿಂದ ಅವರೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿಯೂ ಸಹ ಮಾಡ್ತಾನೆ ಇರ್ತಾರೆ.
ಸಂತೋಷ್ ಲಾಡ್ ಅವರು ಒಬ್ಬ ಸ್ನೇಹಜೀವಿ. ಅವರು ಎಲ್ಲ ಸಮಾಜವನ್ನು ಸಮನಾಗಿ ಒಯ್ಯುವಂಥ ನಾಯಕ. ಅವರಿಗೆ ಯಾವುದೇ ಜಾತಿ, ಧರ್ಮ, ಲಿಂಗ ಭೇದ ಯಾವುದನ್ನೂ ಅವರು ಮಾಡೋದೇ ಇಲ್ಲ. ಅವರಿಗೆ ಮಾಡೋದ್ರ ಬಗ್ಗೆ ಗೊತ್ತೂ ಇಲ್ಲ. ಯಾಕಂದರೆ ಅವರು ಎಲ್ಲರನ್ನೂ ಸರಿ ಸಮಾನವಾಗಿ, ಸರಿ ಸಮಾನವಾದ ಸಮಾಜವನ್ನು ಕಟ್ಟೋಕ್ಕೆ ಬಯಸ್ತಕ್ಕಂಥ ಏಕೈಕ ಲೀಡ್ರ್ ಇದ್ದರೆ ಅದು ನಮ್ಮ ಸಂತೋಷ್ ಲಾಡ್ ಅಂತಲೇ ಹೇಳ್ಬೋದು. ಅದು ನಮ್ಮ ಸಂಡೂರಿಗರ, ನಮ್ಮ ಬಳ್ಳಾರಿಗರ ಹೆಮ್ಮೆ ಅಂತಲೂ ನಾವು ಭಾಳ ಗರ್ವದಿಂದ ಹೇಳ್ಕೊಬೋದು. ವಿಜಯೇಂದ್ರ ಅವರು ಸಂತೋಷ್ ಲಾಡ್ ಅವ್ರ ಬಗ್ಗೆ ಮಾತಾಡಿರ್ತಕ್ಕಂಥ ಮಾತು ಅದು ಯಾರಿಗೂ ಸಹಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ, ಅವ್ರ ಜೊತೆ, ಸಂತೋಷ್ ಲಾಡ್ ಅವ್ರ ಜೊತೆ ನಾವೆಲ್ಲ ಅಭಿಮಾನಿ ಬಳಗದವರಿದ್ದೀವಿ. ವಿಜಯೇಂದ್ರ ಅವ್ರಿಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ಸಂತೋಷ್ ಲಾಡ್ ಅವ್ರ ಬಗ್ಗೆ ದಯಮಾಡಿ ನಾವು ಆಹ್ವಾನಿಸ್ತಾ ಇದ್ದೇವೆ. ಸಂಡೂರಿಗೆ ಬನ್ನಿ, ಅವರ ಕಾರ್ಯಗಳನ್ನು ನೋಡಿ, ಕಲಘಟ್ಟಿಗೆ ಹೋಗಿ, ಧಾರವಾಡ ಕ್ಷೇತ್ರದಲ್ಲಿ ಕೇಳಿ, ಬಳ್ಳಾರಿ ಜಿಲ್ಲೆಯಲ್ಲಿ ಕೇಳಿ, ನಿಮ್ಗೆ ಎಲ್ಲಿ ಬೇಕಾದರೂ ತಿಳ್ಕೊಂಡು ಅವ್ರ ಬಗ್ಗೆ ಇನ್ನು ಮುಂದೆ ಮಾತಾಡಬೇಕಂತ ಹೇಳ್ತಾ, ನಾವು ಮತ್ತೊಮ್ಮೆ ಸಂತೋಷ್ ಲಾಡ್ ಅವ್ರ ಜೊತೆ ಇರ್ತೀವಿ ಅಂತೇಳಿ, ಅವ್ರಿಗೆ ಬೆಂಬಲಕ್ಕೆ ನಾವೆಲ್ಲ ಲಕ್ಷಾಂತರ ಜನ ಅಭಿಮಾನಿಗಳಿದ್ದೀವಿ ಅಂತ ಹೇಳ್ತಾ ನಮ್ಮ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.